ಇನಿ ಎಂಕಲ ಈ ದೇವಸ್ಥಾನದ ಒಂಜಿ ಜೀರ್ಣೋದ್ಧಾರ ಕಾರ್ಯಕ್ಕೆ ಜೈದಿನ ಮುಲ್ಕೊಂಡಿದ್ದೇವೆ. ಅಂಚಾದ್ ಇನಿ ದೇವಸ್ಥಾನ ಜೊತೆಗೆ ಮುಲ್ಪ ಕುಲ್ಲಾದ. ಇನಿ ಎಂಕಲ್ನ ಇಂದೆತ ಶಿಲಾನ್ಯಾಸ ಶುರು ಆಗಿಡ್ದು ಬಕ್ಕ ದಾದನ ಒಂಜಿ ನಾಲ್ಕು ತಿಂಗೊಲ್ದ ಮಟ್ಟಿಗೆ ಕೆಲಸ ಬಾರಿ ಸ್ಥಗಿತ ಆಂಡ್. ಅಂಚಾದ್ ಉಂದು ಎಂಕಲ್ ಕಾರಣತ್ತು ದಯಪಂಡ ಇಡೀ ಊರುಗೆ ಇನಿ ಒಂಜಿ ಸಂಕಷ್ಟ ಬತ್ತದು, ಕಲ್ಲು ಪೊಯ್ಯೆ ತಿಕ್ಕಂದೆ ಪೋತುಂಡು. ಅಂಚಾದ್ ಎಂಕಲ್ ಬಾರಿ ನಾಲ್ ತಿಂಗೊಳ್ಡು ಈ ಒಂಜಿ ಕೆಲಸನೇ ಉಂತುದು. ಆಂಡಲ ಎಂಕಲ್ ಆ ರಡ್ಡ್ ವಸ್ತುಲು ಇಜ್ಜಂದೆ ಪೂಪುರ ಬೇಲೆ ಆಪುಂಡು ಅವೆನ್ ಪೂರ ಎಂಕುಲು ಇತ್ತೆ ಮಲ್ತೊಂದುಲ್ಲ. ಅಂಚಾದ್ ಎಂಕಲ್ ಇತ್ತೆ ಎಲ್ಲ ನವರಾತ್ರಿ ಶುರು. ಅಂಚ ಐಕ್ ದುಂಬೊಂಜಿ ಇನಿ ನಿಜವಾದ ಮಾತೆರೆಗ್ಲ ಬಾರಿ ಕಷ್ಟ ಆತುಂಡು ಮೀಟಿಂಗ್ ಬರ್ಪಿನ. ಅಂಚ ಒಂಜಿ ಅರ್ಜೆಂಟ್ ಒಂಜಿ ಮೀಟಿಂಗ್ ಲೆತ್ತುದು ನನ ದುಂಬುದ ಕೆಲಸವನ್ನು ಚಾಲನೆ ಮಲ್ಪುಗಂದು. ಅಂಚನೆ ಇನಿ ಈ ಒಂಜಿ ಎಲ್ಯ ಸಭೆನ ಲೈದ. ಇನಿ ಪಂಡ ನವರಾತ್ರಿ ಅಮಾವಾಸ್ಯದ ಬಂದು ಹೆಚ್ಚಿನಕ್ಲೆ ಬರ್ರೆ ಆಪು ಜಾಂಡಲ ಎಂಕಲ್ ಇತ್ತಿನಾತ ಜನ ಒಂತೆ ಒಂದು ಯಾವ ರೀತಿಯಿಂದ ನನ್ನ ದುಂಬುಕೊಂಡು ಮುಂದಿನ ಒಂಜಿ ಇಲ್ಲಿ ಚರ್ಚೆ ಇನಿ ಮಲ್ಪರ ಎಂಕ್ಲು ಪ್ರಾರಂಭ ಮಲ್ಪ. ಅಂಚಾದ್ ಪುನಗ ನಿಕಲ್ನ ಸಂಪೂರ್ಣ ಆಶೀರ್ವಾದವನ್ನು ಕೊರ್ದು ಮಾತಾ ಶಕ್ತಿ ಇಲ್ಲ ಒಟ್ಟಪ್ಪಾದ್ ಸ್ವಾಮಿ ಅಜ್ಜೆಲ್ಲ ಎಂಕಲ್ನೊಟ್ಟಿಗೆ ಸದಾ ಉಪ್ಪೇರು ಎಂಕಲು ಎನ್ನೊಂದುಲ್ಲ. ಅಂಚಾದ್ ಇನಿ ಎಂಕಲ್ನ ಸಮಿತಿದ ಅಧ್ಯಕ್ಷರು ಬೈದ್ಯರು, ಅಂಚನೆ ಭಗವಾನ್ ಅಂಚನೆ ಮಾತೆರ್ಲ ಉಲ್ಲೇರು. ಅಕ್ಲೆಗ್ಲ ನಿಕಲ್ ಒಂಜಿ ಎಡ್ಡೆ ಜ್ಞಾನನು ಕೊರ್ದು ಇನಿ ಆರಿಗೆ ಎಲ್ಲೆಡ್ದಕ್ಕ ಭಗವತಿ ಅಪ್ಪನ ಸೇವೆ ತಿನ್ನದರ ಪಿದಾಯಿ ಬರ್ರೆ ಆಪುಜಿ ಪಡ್ತೀರ. ಐಕೆ ಎಂಕಲ್ ಇನಿ ಒಂಜಿ ತರಾತುರಿಟಿ ಈ ಸಭೆನ್ ದೀತ. ಅಂಚಾದ್ ಈ ಸಭೆ ಪೊರ್ಲುಡು ಆದ್ ನನ್ನ ದುಂಬುಗು ನಡಪುನಂಚಿನ ಕೆಲಸ ಪೊರ್ಲುಡು ಆವಡು ಪಂದ್ ಎಂಕುಲು ಪ್ರಾರ್ಥನೆ ಮಲ್ತೊಂದು.
ಮುರಣಿ ಮುರಣಿ ಆ ಒಂಜಿ ಬಾಲಾಲಯ ಪ್ರತಿಷ್ಠಾಪನೆ ಮಲ್ಪುನಾಗ ಬೊಕ್ಕ ಐದು ಬೊಕ್ಕ ನಮ್ಮ ಈ ಒಂಜಿ ಪರತ ಗುಡಿನ ದೆತ್ತದು ಪೊಸತ್ತು ಕಟ್ಟುನ ಒಂಜಿ ನಿರ್ಣಯ ಸಭೆಟ್ಟು ಪೂರ ಅದು ಬಾರಿ ಪೊರ್ಲುಡು ಆ ಬೇಲೆ ಆ ಒಂದು ಪುನಗನೆ ನಂಗೆ ಒಂಜಿ ಅಡಚಣೆಲು ಬರ್ತದೆ. ಅಡಚಣೆಲು ಒಂದು ಪಣ್ಣಾಗ ನಂಗೆ ಮಾತೆರೆಗಳು ಗೊತ್ತುಂಡು ಇತ್ತದ ಅಡಚಣೆ. ಸುರುಕಾತಿ ಯಾನು ಈ ಒಂಜಿ ಚಾಮುಂಡೇಶ್ವರಿ ದೇವಸ್ಥಾನದ ಅಧ್ಯಕ್ಷರನ್ನು ಪ್ರಥಮವಾದ ನಮ್ಮ ಮಾತೆರ್ನಲ್ಲ ಪರವಾದ ಅರಣ್ಯ ಯಾನು ಸ್ವಾಗತ ಮಾಡ್ತೀನಿ. ಅವೆಲ್ಲ ಆಯ್ತಾ ಪ್ರಮುಖರಾಯಿನ ಅಂಚಿನ ಗಿರೀಶ್ ಉಳ್ಳಾಲ್ ಮೆರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ. ಅವೆಲ್ಲ ನಮ್ಮ ನನ್ನೋರಿ ಯಾಕ ಮುಖ್ಯ ಪ್ರಧಾನ ಕಾರ್ಯದರ್ಶಿ ಸತೀಶ್ ಮೇರೆ ವಾ ಜಾಗೀಡು ತೂಂಡಲ್ಲ ವಾ ಕಾರ್ಯೋಡು ತೂಂಡಲ್ಲ ನಂಗೆ ಓಲ್ ಬೋಂಡಲ್ಲ ಆರು ತೋಜುವೆ.
ಕಾರ್ಯದರ್ಶಿ ಪ್ರಧಾನ ಸತೀಶ್ ದೀಪಕ್
ಅಂಚೆ ಅದು ಆರು ಒಂಜಿ ಎಂಕ್ಲೆಗ್ ಒಂಜಿ ಮಲ್ಲ ಒಂಜಿ ಶಕ್ತಿಯಿಂದ ಪಂಡಲ ತಪ್ಪ ದೇವರು ಅರೇನೆ ಅಂಚೆನೆ ನನ್ನ ನಡಪ ಒಂದು ಪಾಡು ಪಂಡ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ತಿಲ್ಲ. ಅವೆಲ್ಲ ಕೊನೆ ಬೈದನಂಚಿನ ಮಾತಿರಲ್ಲ ಆತ್ಮೀಯವಾದ ನಾನು ಸ್ವಾಗತ ಮಾಡ್ತಂದಿಲ್ಲ. ಚಾಮುಂಡೇಶ್ವರಿ ದೇವಸ್ಥಾನದ ಆ ಬಾಲಾಲಯ ಪ್ರತಿಷ್ಠಾಪನೆ ಆಯ್ನೆರ್ದು ಬೊಕ್ಕ ಮಸ್ತ್ ಬೇಲೆ ಅಂಡ್ ನಮಕ್ ಕೆಲವರಿಗೆ ಗೊತ್ತು ಕೆಲವರಿಗೆ ಗೊತ್ತುಪ್ಪಂದೆ ಉಪ್ಪೇರ್ಲ ಯಾರು ದಾಯ ಬಂದಂಡ ಅಡಚಣೆ ಇಂಚಿನ ಅಂದಕ್ಕೆ ಎನ್ನಕ ಕಲ್ಲು ಪೊಯ್ಯದ ಕಲ್ಲು ಪೊಯ್ಯದ ಅಡಚಣೆ ಇತ್ತಿನೇರ್ದಾದ್ದು ಬೇಲೆ ಮುಂದುವರಿಯರ ಆತಿಗೆ ಆಂಡಲ ಬಾಕಿ ಇಂಚಿನ ಬೇಲೆ ಉಂಡ ಅವೇನು ತೀರ್ನಾಥ್ ಅಧ್ಯಕ್ಷರು ಮೆಕ್ಲು ಮಾತ ಸೇರ್ದು ಮಲ್ತೊಂದ್ರೆ ಯಾನ್ ಯಾನ್ ಸತ್ಯವಾದ ಎಂಕ್ ಟೈಮ್ ಇಜ್ಜಂದೆ ಬರ್ರೆ ಆತಿಗೆ ಬರಡು ಅನ್ಪುಣ ಆಸೆ ಇತ್ತಂದೆ. ಆಂಡ ಇನ್ನಿ ಬೇಲೆ ಇತ್ತಿನಲ್ಲ ಯಾನ್ ಈಗ ದಯ ಬೈದಿನಿ ಅಂಡ ಗಿರೀಶರನ್ನು ಮುಟ್ರೆ ಆಪು ಜಗ್ಲೆ ದಯ ಬಂದಾಡ ಅವ್ರು ಮಾತೆಕ್ಲ ಪೋಪುನಾರು ಮಾತೆಕ್ಲ ತಿಕ್ಕುನಾರು ಅಂಚೆ ಅದು ಪುನಗ ಎಂಕ್ಲು ಅರ್ನೊಟ್ಟಿಗೆ ಕೈ ಜೋಡಿ ಸಾಯಿದ್ರೆ ಬಕ್ಕ ಎಂಕ್ಲೆಗ್ಲ ಬಂಗಾವು ಪನ್ಪುಣ ಆ ಸಂಗತಿದ ಮಿತಿ ಯಾನು ಖಂಡಿತವಾದ ಪ್ರೀತಿಪೂರ್ವಕವಾದ ಬೈದೆ. ಇತ್ತೆ ಇಂಚಿನ ಬಣ್ಣಾಗ ನಮ್ಮ ಬೇಲೆ ನಂಕು ನನ ಅದ ಬೇಲೆ ಇಂಚಿನ ಬಣ್ಣ ದಸರಾ ಮುಟ್ಟ ವಾ ಬೇಲೆಯನ್ನು ಮಲ್ಪುಲಕಲ ಇಜ್ಜಿ ದಾಯ ಬಂದನ ಮಾತೆರ್ಲ ಮಾತ ಬೇಲೆ ಇಡ್ಲ ಉಪ್ಪು ದಸರಾರ್ದು ಬಕ್ಕಗ ಒಂಜಿ ದಿನ ದೀಪ ಆ ದಿನ ಅಟ್ಟು ಮಾತ ಸಭೆಯನ್ನು ಸೇರ್ಸಾದು ನಮ್ಮ ಐಕೊಂಜಿ ಯೋಜನೆ ಐಕೊಂಜಿ ರೂಪುರೇಷ ಮಾತ ಮಲ್ಪೋಡು. ದಾಯ ಬಂದಾಗ ವಾ ರೀತಿಡು ಏರ್ನಾಡೆ ಎಂಚ ಪೋಪುನಿ ಏರೇನು ಸಂಪರ್ಕ ಮಲ್ಪೋಡು. ಇತ್ತೆ ಮರ ಕೊರ್ಪುನ ಒಂಜಿ ವಿಷಯ ದುಣಗ ರಮಣತ್ರೈ ರಮಣತ್ರೈಲೆ ರೈಕ್ಲೇನ ಒಂಜಿ ನೇತೃತ್ವಡು ಮಲ್ಪೋಡು ಪನ್ಪುನ ಒಂಜಿ ಅಭಿಪ್ರಾಯ ವ್ಯಕ್ತ ಆತಂಡೆ. ಅವು ದಿನೇಶ್ ರೈ ಆಯ್ತು ಒಂಜಿ ಜವಾಬ್ದಾರಿ ಇಂದಲ ಪನ್ಪುನೇನಿಗೆ ಅಂದೆ. ಅಂಚೆ ಅದು ಪುನಗ ಅವೆಲ್ಲ ಕೊನೆ ಬೆತ್ತೆ ಬೆತ್ತೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮೇರ್ಲ ಒಂಜಿ ಎಂ ಪಿನ ನೆಟ್ ಅರ್ಲ ಪಾತೆರೊಂದೇರಿ ಅವೆಲ್ಲ ಸಂಪರ್ಕ ಮಲ್ಪುವ. ಅವತ್ತಂದ ಬ್ಯಾಂಗ್ಳೂರ್ಗು ಯು ಟಿ ಖಾದರ್ನ ಆಫೀಸ್ಗೆ ಹೋದು ಪಾತೆರ್ನ ಎಡ್ಡೆ ಅಂದು ಒಂಜಿ ಅಭಿಪ್ರಾಯ ವ್ಯಕ್ತ ಆಗ್ತದೆ.
ಸುರೇಶ್ ಎಲ್ಲ
ಸುರೇಶರು ಐತೆ ಒಂಜಿ ಜವಾಬ್ದಾರಿ ಅವು ಖಂಡಿತ ದೆತ್ತೊಂಡ್ವೇರೆ ಐಟದಲ್ಲ ರಡ್ಡು ಪಾತೆರ ಇಜ್ಜಿ. ಇದಾಯ ಬಂದಂಡ ಮೂಲು ಅರಡ ಪಾತೆರ್ಗ ಬಣ್ಣಗ ಅದನ್ನ ಜನ ತಪ್ಪುಜಿ ಐಕ್ ನಮ್ಮ ಅಡೆಗೆ ಹೋದು ಒಂಜಿ ಬೋಡಾಯಿನ ಒಂಜಿ ನಾಲೈದು ಜನ ಪೋದು ಪಾತೆರ್ದು ಸಂಪರ್ಕ ಮಲ್ಪುಗ ಅಂತ ಪನ್ಪುನ ಒಂಜಿ ಯೋಚನೆ ಆಲೋಚನೆ ಮಾತ ಉಂಡು. ಅಂಚೆ ಅದು ನಿಖಲ್ನಲ ಒಂಜಿ ಎಡ್ಡೆ ಅಭಿಪ್ರಾಯವನ್ನು ಎಂಕ್ಲು ಕೇಂದ್ರಗೋಸ್ಕರ ಮಾತೆರ್ಲ ನಿಖಲ್ ನಿಖಲ ಒಂಜಿ ಅಭಿಪ್ರಾಯವನ್ನು ನಿಖಲ್ ಎಂಕ್ಲೆಗ್ ಒಂಜಿ ವ್ಯಕ್ತ ಪಡಿಸಾಯಂಡ ನಮಕ್ ಮುಂದುವರಿಯರೆ ಬಾರಿ ಎಡ್ಡೆ ಆಪುಂಡು. ದಾಯ ಬಂದಾಂಡ ಎಂಕಲ್ನ ಇಂಚಿನ ಒಂಜಿ ಅಭಿಪ್ರಾಯ ಉಂಡು, ಅಂಚನೆ ನಿಕಲ್ನಲ ಮಸ್ತ್ ಅಭಿಪ್ರಾಯಗಳು ಉಪ್ಪು. ಇಂಚ ಪೋಯಿ ಅಂಚೆ ಪೋಯಿ ಇಂಚಿನಕ್ಲೇನು ಪತ್ತೊಂಡ ಇಂಚಿನಕ್ಲೊಟ್ಟಿಗೆ ಪೋಂಡ ಒಂತೆ ವ್ಯವಸ್ಥೆಗೆ ಸಹಕಾರ ಆಪುಣೊಂದು ಪನ್ಪುನಂಚಿನ ನಿಕಲ್ಡಲ ಒಂಜಿ ಯೋಜನೆ ಇತ್ತು ನನ್ನ ನಿಕಲ್ನ ಪಲ್ಲೆ ಎಂದು ಪನೊಂದು ದುಂಬಗ್ ನಿಕಲ್ನ ಒಂಜಿ ಅನಿಸಿಕೆನು ಎಂಕ್ಲು ಕೇನೊಂದು ಐದು ಬಕ್ಕ ಅಧ್ಯಕ್ಷರು ಬಕ್ಕ ಗಿರೀಶರು ಈ ಬಗ್ಗೆ ಪಾತೆರಡು ಒಂಜಾನು ನಿಕಲ್ದ ಮಾತಾಡಲ್ಲ ಪನೊಂದು. ಒಂಜಿ ಬೇಲೆ ಪೊರ್ಲುದ ಬೇಲೆ ಪೊರ್ಲುದ ಬೇಲೆ ಪಂಡ ಎಂಕ್ಲು ಮಸ್ತ್ ತಿಕ್ಕಡು ಅರೇನು ತುಯ್ಯ ಈ ಒಂಜಿ ಚಾಮುಂಡೇಶ್ವರಿ ದೇವಸ್ಥಾನದ ಬೇತೆ ಪೂರ ಅರ್ನ ಎಂಕ್ಲು ಬೇಲೆ ತುನಗ ಆ ಬೇಲೆಗೊಂಜಿ ಆ ಬೇಲೆಡ್ ಒಂಜಿ ಆಕಾರ ಪನ್ಪುನೊಪ್ಪುನಿಗೆ ಬೇಲೆಗೆ ಬೇಲೆ ಮಸ್ತ್ ಜನ ಮಸ್ತ್ ಮಲ್ಪುವೆರು ಅಂಡ ಇಟ್ಟು ಒಂಜಿ ಆಕಾರ ಪಂಡದುಪ್ಪುಡು ಎಂಕ್ಲು ಒಂಜಿ ಒಂಜಿ ಒವು ಮಲ್ತುಂಡಲ ಒಂಜಿ ಓ ಬಾರಿ ಪೊರ್ಲಾತನ ಮಾರ್ರೆ ಒಂಜಿ ಬಾರಿ ಶೋಕ ಆತನಂದು ಪನ್ಪುನ ಅಂಚಿನ ವಿಚಾರಗಳು ಅಂಚಿನ ಒಂಜಿ ಆ ಮೇಸ್ತ್ರಿಲೇ ಎಂಕ್ಲೆಗ್ ತಿಕ್ಕಿದ್ದೇರು ಉಮೇಶಣ್ಣೆ ನಮ್ಮ ಅಬ್ಬಂಜರದ ಲಕ್ಕದುಂತಿಲ್ಲ ಅವರ ಪರಿಚಯ ಆವದು ನನ್ನಾತ ಬೇಲೆ ಎಲ್ಲ ತಿಕ್ಕಾಡಿಗೆ ಮಾತಾ ತಿಕ್ಕಿಲ್ಲ ಪಣೊಂದು ದುಂಬುದ ವಿಷಯನು ನಿಕಲ್ಲ ಎಂಕ್ಲೆಗ್ ಒಂಚೂರು ದಲ ಅಭಿಪ್ರಾಯ ಇತ್ತ ನನ್ನ ಪಲ್ಲೆ ಮೂಜಿ ಜನ ಮಲ್ಲ ಒಂಜಿ ಸೇವಕರು ಅವೇ ಉಷಾಕ ಪೂರ ಏನು ಮಾತಾಡ್ನಲ್ಲ ಪರಿಚಯ ಉಂಟು.
ಜಾಗಗ್ ಎಡ್ಡೆ ಒಂಜಿ ದೇವಸ್ಥಾನದ ದೇವೆರ್ನ ಜಾಗಡ್ಲೆ ಇದ್ದಾರೆ. ಅಂಚಾದ್ ಉಪ್ಪುನಗ ಎಂಕ್ಲೆಗ್ ಎಂಕ್ಲೆಗ್ ದೇ ಎಂಕ್ಲೆಗ್ಲ ಒಂಜಿ ದೇವೆರ್ ಒಂಜಿ ಶಕ್ತಿ ಆರೋಗ್ಯ ಕೊರೊಡು. ಅಂಚನೆ ಎಂಕ್ಲೆಗ್ ಮನ ಮನಪೂರ್ವಕವಾದ ನಿಕ್ಲೆನ ಮಾತ ಎಂಕ್ಲೆನ್ ಈ ಜಾಗಗ್ ಲೈದಾರ್. ಅಂಚಾದ್ ಉಪ್ಪುನಗ ಎಂಕುಲು ಎಂಕ್ಲೆಗ್ ಕೈಟ್ ಆಪುನ ಅಂಚಿನ ಸಾಧನೆ ಎಂಕುಲು ಬರ್ಪ. ಅಂಚನೆ ಎಂಕುಲು ಎಂಕಲ್ನ ಜನಸಂಪರ್ಕಡ್ ಎಂಕಲ್ನ ಏತ್ ಜನ ಎಂಕಲ್ನ ಒಟ್ಟಿಗೆ ಉಲ್ಲೆರ್ ಅಕ್ಲೆನ್ ಪೂರ ಎಂಕ್ಲು ಮಾತೆರೆಗ್ಲ ಪ್ರಚಾರ ಮಂತುದ ಅತ್ತಡ ಎಂಕುಲು ನಿಕಲ್ನ ಪ್ಯಾಂಪ್ಲೆಟ್ಸ್ ಇಂಚಿನ ಇತ್ತುಂಡ ಅವೆನ್ ಮಾತ ಇಲ್ಲ ಇಲ್ಲಗ ಎಂಕ್ಲು ಮುಟ್ಟದು ಅಕ್ಲೆಗ್ ಒಂಜಿ ಮನ ಒಲಿಸುಲೆಕ ಮಂತುದು. ದಾಯೆ ಪಂಡ ಉಂದು ದೇವೆರ್ನ ಜಾಗ, ಆ ದೇವೆರ್ನ ಜಾಗಗ್ ಮಾತೆರೆಗ್ಲ ಏರೆಗ್ ಕೊರ್ಂಡಲ ಅಕುಲು ಐಕ್ ಬರ್ಪೆರ್ ಹೊರತು ಬರ್ಪುಜಿ ಪನ್ಪುನಂಚಿನ ಏರ್ನಲ ಮನಸ್ಸುಡು ಇಜ್ಜಿ. ಅಂಚಾದ್ ಉಪ್ಪುನಗ ಅಕ್ಲೆನ್ ಎಂಕುಲು ಅಕಲ್ನ ಬಾಗಿಲು ಪೋದು ಅಕ್ಲೆಗ್ ಎಂಕುಲು ಈ ವಿಷಯನ ತೆರಿಪಾದ್ ಅಕ್ಲೆನ್ ಬರ್ಪ. ಎಂಕ್ಲು ಈ ಜಾಗೆಗ್ ಬತ್ತಿನೆಕ್ ನಿಕ್ಲೆಗ್.
ವೈದ್ಯರು ಅಂಚನೆ ಪೊಂಜೋಲ್ಲ ನಿಜವಾದ ಒಂಜಿ ಒವ್ವೇ ಮೀಟಿಂಗ್ಲ ಯಶಸ್ವಿ ಆವಡಂಡ ಒಂಜಿ ಸ್ತ್ರೀ ಶಕ್ತಿ ಬೋರ್ಡ್ಗೆ. ಅಂಚನೆ ಇನಿ ಎಂಕ್ಲೆಗ್ ಎಂಕ್ಲು ಪಂಡ ಜಾಸ್ತಿ ಇನಿ ಪಂದುಜ ಎಂಕುಲು ಶುರು ಒಂಜಿ ಪ್ಲಾನ್ ಮಲ್ತಿನಿ ಪತ್ತು ಜನ ಕುಲ್ದು ಮಲ್ಪುಗಂತ. ಅಂಚ ಬೊಕ್ಕ ಐಕ್ ಎಂಕುಲು ಹೆಚ್ಚ ಏರೆಗ್ಲ ಒತ್ತಾಯ ಮಲ್ದುಜ ಇನ್ನು ಏತ್ ಜನ ಬರ್ಪೇರು ಆತಂದು. ಅಂಚ ಅಂಚ ಎಲ್ಲಿಯ ಸಭೆ ಅಂಡಲ್ಲ ಪತ್ತಾಂಡ ಇನ್ನು ಇರುವತ್ತೈದು ಜನ ಮುಟ್ಟ ಸೇರ್ದು ಜನ. ಅವಳ ಒಂಜಿ ಶಕ್ತಿದ ಮಹಿಮೆ. ಇನಿ ಎಂಕಲು ಸುರುತ ಮೀಟಿಂಗ್ ಅನ್ನಾಗ ಒಂಜಿ ಎಲ್ಪ ಎಲ್ಪತ್ತೈದು ಜನ ಆಗ್ತದೆ. ಹ್ಞೂ ಆತೆಲ್ಲ ಸೇರಾದು ಅಲ್ಲಿ. ಆಂಡ ಎಂಕುಲು ಇನಿ ಬರ್ತೀನಿ ಇನಿ ಬಂಡ ಶಿಲಾನ್ಯಾಸ ಅದು ನಾಲ್ಕು ತಿಂಗಳು ಆಂಡ್ ನಾಲ್ಕು ತಿಂಗಳು ಹಿಡ್ದೊಕ್ಕ ನಮ್ಮ ಸಂಪರ್ಕನೇ ಜನ ಕೆಲವರು ಎಣ್ಣೆರು ಎಂಕುಲು ಬಂಡ ವಾಟ್ಸಪ್ ಪಾಡ್ದಿಜ್ಜ ದಯ ಪಂಡ ನಮ್ಮ ದಾಲ ಬೇಲೆನೇ ಆಯ್ಜಿನಾಂಡ ವಾಟ್ಸಪ್ ಅಂಚದ ಕೆಲವರಿಗೆ ಗೊತ್ತು ಜನಕ್ಕೆ ದಾನೆ ಒಂದು ಉಂಟು ಅತ್ತ ಹೆಚ್ಚಿನಾಗಲೇ ಗೊತ್ತುಂಟು ಕಲ್ಲು ಪೊಯ್ಯ ತಿಕ್ಕುಜಿಂದು. ಬಕ್ಕ ಇನಿ ಒಂಜಿ ಚಾಲನೆ ಕೊರ್ಕಂದು ಇನಿ ಎಂಕುಲ ಸುರೂತ ಮೀಟಿಂಗ್ ಮಲ್ತಿನ ಲೆಕ್ಕೊಡು ಮೇಟ್ ದನ್ನ ಸ್ಟಾರ್ಟ್ ಮಾಡ್ತೀನಿ ಜೂನ್ ಶಿಲಾನ್ಯಾಸ ಆಯ್ತ ನಡುಟು ಒಂಜಿ ರಡ್ಡು ಮೂಜಿ ಮೀಟಿಂಗ್ ಆದು ಶಿಲಾನ್ಯಾಸ ಭಾರಿ ಗೌಜಿಡ ಆಗ್ತದೆ. ಹ್ಞೂ ಎಂಕ್ಲೆಗ್ ಒಂದು ಒಂಜಿ ಬಾರಿ ಕುಂಟಿತಾಂಡ್ ಹೂ ಕಲ್ಲು ಪೊಯ್ಯ ತಿಕ್ಕನ್ನ ಇತ್ತೆಗ್ಲ ಪೊಯ್ಯ ತಿಕ್ಕುನೆಜ್ಜಿ ಕಲ್ಲಾಂಡಲ ಇತ್ತೆ ಎಂಕಲ್ ಓಡಿ ಮುಟ್ಟ ಬಂಡ ಎಂಕಲ್ ರಡ್ಡು ಸಾವಿರ ಕಲ್ಲು ಸುರುಟು ಕಣಪದಿ ಇರುತ್ತ ಶಿಲಾನ್ಯಾಸ ಧಾನ್ಯ ಕಲ್ಲು ಬಂದು ಐದು ಬಕ್ಕ ಈಗ ಭಾರಿ ಕಷ್ಟಡು ಒಂಜಿ ಒಂತೆ ಬೇಲೆ ಅಂಡು ಇತ್ತ ಇದ್ದತ್ತ ಗರ್ಭಗುಡಿತ ಅವಲ ಒಂಜಿ ಸಾವಿರ ಕಲ್ಲು ಮುಪ್ಪ ಸಾವಿರದ ಬದಲ್ಗೆ ಅಜಿಪ ಸಾವಿರ ಕೊರ್ದು ರೇಟು ಕೊರ್ದು ಕಡೆ ಇದ್ದ ಪೊಯ್ಯಗು ಡಬಲ್ ರೇಟ್ ಪೂರ ಅಂಚ ಇತ್ತೆ ಇತ್ತೆ ಇಂಚಲ್ಲ ನಾನು ಒಂಜಿ ಹೆಜ್ಜೆ ನಾಳೆಲ್ಲ ನಂಕತ್ತೆ ಕಲ್ಲು ಬತ್ತಿಗೆಲ್ಲ ಶುರು ಮಲ್ಪ ಡಬಲ್ ಅಂಡ ಡಬಲ್ ಅಂದು ಆ ಒಂಜಿ ರೇಟ್ ಎಂಕಲಿತ್ತೆ ನನ್ನ ನವರಾತ್ರಿ ಕರೆ ನೀಡಿದಕ್ಕ ಬೇಲೆ ಶುರು ಮಲ್ಪ ಬೇಲೆ ಸ್ಟಾರ್ಟ್ ಆತಂಡು ಆಂಡಲ ನಮ್ಮ ಪೂರ್ಣ ಪ್ರಮಾಣವಾದ ಒಂಜಿ ಬೇಲೆ ಶುರು ಮಲ್ಪಗಂದುಲ್ಲ. ಬೊಕ್ಕ ಇತರ ಎಂಕ್ಲೆ ಸಾಧಾರಣ ಏನು ಭಗವಂತ ಹೆಸರು ಪಂಡೆ ಏಳು ಲಕ್ಷ ಮುಟ್ಟ ಖರ್ಚು ಆಂಡ್ ಎಂಕ್ಲೆಗ್ ಒಂಜಿ ಪೈಸೆ ಇನಿ ಮುಟ್ಟ ಡೊನೇಷನ್ ಮಲ್ದುಜ ಎಂಕಲೆ ಎಂಕಲ್ ಮೆಗ್ಗುವೆಲ್ಲ ಅಂಕಲ್ ಒಂಜಿ ನಾಲ್ಕು ಜನ ಸೇರ್ದು ಪೂರ ಇಂದೆನ್ ಇತ್ತೆ ಹೊರಗು ಪಾಡ್ದು ಪೂರ ಪ್ರತಿ ವಾರಗಳ ಒಂಜಿ ಐದು ಅಜಿಪ ಸಾವಿರ ರೂಪಾಯಿ ಖರ್ಚು ಆಪುಂಡು ಪೂರ. ದೀಪಾಂಗುಲ ಗೊತ್ತುಂಟು ಪೂರ ಲೆಕ್ಕಲ್ ಪರ ನಮ್ಮ ಉಮೇಶ್ ಉಲ್ಲೇರು ಅರೆಗ್ಲ ಗೊತ್ತುಂಟು ದೇಪಂಡ ಅರೆಗೆ ಕಾಸು ಕೊರ್ಪಿನಿ ಅಂಚಾದ್ ಆವಡ್ ಎಂಕ್ಲೆಗ್ ಒಂಜಿ ದಾದನ ದೇವರು ಈ ಈ ದೇವಸ್ಥಾನ ಕಟ್ಟೋಣ ಪನ್ಪಿನ ನಿಜವಾದ ಒಂಜಿ ಪುಣ್ಯದ ಕೆಲಸ. ದಯಪಂಡ ಅನ್ನು ಎಂಕ್ಲೆ ಕಟ್ಟೋಡು ಬಂದು ಏನೇನೆಲ್ಲ ಆಪುಜಿ ಕೆಲವು ಸರಿ ಕೆಲವರಿಗೆ ಕಾಸು ಪುಂಡು ಅಂಚಾದ್ ಅವು ಒದಗುಜ ಅಂಡ ಎಂಗ್ಲಟ್ಟಿಗೆ ಸಹಕಾರ ಮಲ್ತಿನಕ್ಲೆ ಅಕ್ಲೆಗ್ಲ ಆತೆ ಪುಣ್ಯ ದಿಕ್ಕೊಂಡು ಮಾತೆಲ್ಲ ಪನ್ಪೇರು. ಅಂಚಾದ್ ಇನಿ ನಿಜವಾದ ಈತ ಜನ ನಿಕ್ಲೆ ಬೈದಾರು ಹ್ಮ್ ನಿಕ್ಲೆಗ್ ದೇವರು ಖಂಡಿತವಾದ್ಲ ನಿಕ್ಲೆಗ್ ಒಂಜಿ ಎಡ್ಡೆ ಮಲ್ಪೇರು. ದಯಪಂಡ ಎಂಕ್ಲೆ ಕಾಸು ಕೊರೊಡು ಮಲ್ಪಿನತ್ ನಿಕಲ್ ಒಂಜಿ ಎಂಕಲ್ನ ಒಟ್ಟಿಗೆ ಕೈ ಜೋಡಿಸಿದ್ದಾರೆ. ಅಂಚಾದ್ ಪುನಃ ಈ ಒಂಜಿ ನಿಕಲ್ನ ಹೆಚ್ಚಿನ ಸಹಕಾರ ನನ್ನ ದುಂಬುಗ್ಲಪ್ಪಡು ಬೊಕ್ಕ ಎಂಕಲ ಲೆಕ್ಕೊಡು ಜನವರಿಡು ಹ್ಮ್ ಒಂದು ಕಂಪ್ಲೀಟ್ ಆವಡು ಏನಿದತ್ತ ನನ ಅಂಡಲ್ಲ ಎಲ್ಲೆಡ್ದು ಬೊಕ್ಕ ಒಂಜೊಳ್ಳೆ ಕಲ್ಲು ಪೊಯ್ಯ ತಿಕ್ಕನಾಂಡ ಜನವರಿ ಉಲಾಯ್ಡು ಮುಗಿಪೋಡು ಒಂದು ಒಂಜಿ ಎಂಕಲ್ ಯೋಜನೆ ಪಾಡ್ದ. ಅಂಚಾದ್ ಎಂಕ್ಲೆಗ್ ದೇವೆರ್ ಬುಡಾಯರು. ಬೊಕ್ಕ ಎಂಕ್ಲೆಗ್ ಪ್ರತಿ ಸುರೇಶರು ಆರು ನಿಜವಾದ ಯಾಪ ತಿಕ್ಕನಾಗಲ್ಲ ಒಂಜಿ ಎಂಕ ಒಂಜಿ ಬೆರಿ ತಟ್ಟದ ಒಂಜಿ ಸಹಾಯ ಮಲ್ಪುನಂಚಿನ ಪಾತೆರ ನಂಗೆ ಸಹಾಯ ಮಲ್ಪುನ ಹಿಡ್ದಿಲ್ಲ ಆ ಪಾತೆರ ಓಡಿ ಮುಟ್ಟ ಅಂಡ್ ಎಂಚಿನ ಅಂಡ್ ಕೆಲವೊಂದು ಎಪ್ಪೇರು ಅವು ಒಂಜಿ ಎಂಗ್ಲೆ ಬಾರಿ ಒಂಜಿ ಸಮಾಧಾನ. ಹ್ಮ್ ಅಂಚಾದ್ ಆರೆಗ್ಲಂಚನೆ ಆರೇನತ್ತೆ ಇತ್ತಿನ ಪೂರ ಮಾತ ಕಡೆಟ್ಲ ಅಧ್ಯಕ್ಷರು ಮಲ್ತದ್ದು ಮೇಲೆ ಒಂಜಿ ಮಲ್ಲ ಪೀಠ ಹುಡುಕುಲ್ಲಾತೀರು ಆರೆಗೆ ಟೆನ್ಷನ್ ಆಗ್ತದೆ ದಯಪಂಡ ಇನಿ ಕೊರ್ಲ ಕೊರ ಇನಿ ಇತ್ತ ಅರ್ನಲ್ಲ ಆರ್ ಪನ್ಪೇರು ಎನ್ನ ಮಗನ ಒಂಜಿ ಮದ್ಮೆದ ಕೆಲಸ ಉಂಟು ಅಂಚ ಈ ಮದ್ಮೆದ ಕೆಲಸಕ್ಕೂ ಜಪ್ಪುನ ಅತ್ತಡಿ ಹಿಂದೆಕ್ ಪೂರ ಪೋಪಿನ ಅರೆಗೆ ಟೆನ್ಷನ್ ಆಗ್ತದೆ. ಅಂಚ ಆವಡ ಅವೇನು ಪೂರ ಬುಡ್ದು
ಅಕಲ ಮುಲ್ದೀಪ
ಬ ಅವೇನು ಪೂರ ಆರು ನಾಲ್ದೈತೆ ಇನ್ನಿಲ್ಲ ಆರು ಓಡೆ ಪುಟ್ಟ ಪಂಡ ಪಂತೇರು ಎಲ್ಲ ಅಕಲ ಆರು ಬಂಡ ಭಗವತಿ ದೇವಸ್ಥಾನದೊಂಜಿ ಮುಕ್ತೇಶ್ವರ ಆದುರ್ಲೇರು. ಅಂಚಾದ್ ಈ ವರ್ಮ ದಿನದ ಪೂಜೆಗೆ ಆರೆ ಗೌಲಿ ಉಪ್ಪೊಡುಂದು ಪಂಡೇರು ಎಂಕ್ ಪಿದಾಯಿ ಬರೇನೆ ಆ ಪೂಜೆಂದು ಐದು ಬೊಕ್ಕ ಅರ್ನ ಈ ದಿನ ಕೇಂದು ಇನಿ ಅಮಾವಾಸ್ಯೆ ಇನಿ ಅನ್ನ ನಿಜವಾದ ಇನಿ ಅಮಾವಾಸ್ಯೆ ಕೆಲವರು ದೀಪೂಜೆರು ಮೀಟಿಂಗ್ ಅದೇ ಭಗವಂತ ಅಂದ್ರೆ ಎಂಗ್ಲೇ ಉಪಾಯ ಇಜ್ಜಿ ಇನಿ ದೀಜಿದ ನನ್ನ ನವರಾತ್ರಿ ಕರಿನ ಇದ್ದಕ್ಕೆ ಅಂಚ ಅವು ಪೂರ ಉಪ್ಪಾಡು ಪಾಡು ಎಂಕಲ್ ಇನಿ ಅಮಾವಾಸ್ಯದ ದಿನ ಒಂಜಿ ಅರ್ನ ಒಂಜಿ ಅನುಕೂಲ ಮಾಡೋದು ಎಂಕಲ್ ದೀತ ಬಕ್ಕ ನಂದು ಬಕ್ಕ ನಮ್ಮ ನನೋರಿ ಮಲ್ಲ ಒಂಜಿ ರೂವಾರಿ ಬಂಡ ರವೀಂದ್ರ ಶೆಟ್ಟಿ ಆರು ಯಾಪಲ ಕೇಳಿರು ಮೊರನಿ ಉಮಾಮಹೇಶ್ವರದ ಒಂಜಿ ಬ್ರಹ್ಮಕಲಶದ ಮೀಟಿಂಗ್ ಆನಾಗ ನಮ್ಮ ಸಂಸದರು ಬದುತ್ತೇರು ಚೌಟೇರು ಅಪಗ ಮೇರೆ ಲೆತ್ತದ್ದು ಬಲ್ಲೆ ಬಲ್ಲೆ ನಮ್ಮ ಒಂದು ದೇವಸ್ಥಾನ ಒಂದು ಒಂದು ಎರಡು ಪೂರ ಅಪಗ ಆರು ಚೌಟೇರು ಬಂಡೇರು ಹೆಂಚಿನ ಹತ್ತನಲ್ಲ ನೀರು ಹರಡ ಬ ಒಂದು ಅಲ್ಪಲೆ ಯಾನುಲ್ಲೆ ಸಹಾಯ ಮಲ್ಪದ್ದು ಅಂಚ ಆರೊಂಜಿ ಸಹಾಯದ ಒಂಜಿ ಅಭಯನ ಕೊರ್ತೇರು.
ಅಂದ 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 ರವೀಂದ್ರ ಶೆಟ್ಟಿ ಹೇಳಿದರೆ ಮತ್ತು ಪೋಯೆ ಅರ್ಧ
ಅಂಚಾದ ಬಕ್ಕ ನಮ್ಮ ಸ್ಪೀಕರ್ ಖಾದರ್ ಸರ್ ಅವು ಸುರೇಶರ್ ಬಂಡದ ಒಂಜಿ ಅರ್ನಾನೆ ಒಂಜಿ ಇಂದುತ್ತಿಲ್ಲ ಮಲ್ಲ ಬಲ ಬಲಗೈ ಇತ್ತಿಲ್ಲ ಅಂಚಾದ ಆರ್ಲ ಪಂತೇರು ಜನ ಬಂಡ ನಮ್ಮ ಒಂದ್ಸಾರಿ ಬೆಂಗಳೂರಿಗೆ ಪೋಯಿ ಇನಿ ನಂಗೆ ಬೋಡಾಯಿ ನಚ್ಚಿನ ಎಂಜಿನ ಒಂಜಿ ಆರು ವ್ಯವಸ್ಥೆ ಮಲ್ಪುನಾಂಡ ಖಂಡಿತ ಸಹಾಯ ಮಲ್ಪಿರೋದು. ಅಂಚಾದ ಅರ್ನ ಕೈಟುಂಡು ಇನಿ ಆ ಸ್ಪೀಕರ್ ಸರ್ ಒಂಜಿ ಪಾತೇರ್ನ ದಯ ಪಕ್ಕ ಪಕ್ಕ ಬಗಣನೆ ಒಣ್ಲೆಕ್ಕನೆ ಮೂಲು ಆರು ನಮ್ಮ ಊರ್ದಾರೆ ಸ್ಪೀಕರ್ ಹೊರ ಊರ್ದಾರತ್ತು ಆಣ ಮೂಲು ನಮ್ಮ ಒಂಜಿ ಅರ್ಜಿ ತಿಂತ ಕೊರ್ನಾಗನೆ ಒಂಜಿ ಪತ್ತಿ ಇರುವ ಜನ ಆರನ್ನು ಸುತ್ತಮುತ್ತದ್ದು ಪೂರ ನಂಗೆ ಅಲ್ಪ ಲಾಸ್ಟ್ ಅರೆಗ್ ನಮ್ಮ ಅರ್ಜಿ ಓದುದಾನಾಗ ಕೊಡೋರು ಏನೊಂದು ಬರ್ಪುಂಡು ಅಂಚ ಎಂಚಿನಂದೇ ಗೊತ್ತು ಪೂಜಿ ಐಕ್ ಬಡದ್ದು ಒಂಜಿ ದಿನ ಅಂತ ಬಂಗಾಂಡಲ ಮಲ್ಲೆ ಜಿಂದು ಎಂಕಲ್ ಒಂಜಿ ಪ್ಲಾನ್ ಮಲ್ತೊಂದಲ್ಲ ನವರಾತ್ರಿ ಕರೀದು ಒಂಜಿ ಬೆಂಗಳೂರಿಗೆ ಪೋದು ಅಡ್ಡೋರ ಪಾತೆರ್ದು ಪೂರ ಬರ್ಪಿನಿ. ಅಂಚನೆ ಬೊಕ್ಕ ಬೇತೆ ನಿಕಲ್ ಪ್ರತಿಯೊರಿಲ್ಲ ಪ್ರತಿ ಒಂಜಿ ವಿಷಯ ಎಂಕ್ಲೆಗ್ ಸಹಕಾರ ಮಲ್ಪೋಡು ಅವು ಇಂಚ ಇಂಚಿನ ಪನ್ಪ ಎಂಕಲ್ ಪೂರ. ಬೊಕ್ಕ ನಮ್ಮ ದೀಪಮ್ಮ ಹುಲ್ಲೇರು ಆರೊಂಜಿ ಎಂಕ್ಲೆಗ್ ಬಾರಿ ಮಲ್ಲ ಒಂಜೊಂದು ಶಕ್ತಿ ದಿಕ್ಕಿಲಾಕನೆ ಪಂಡ ಇನಿ ಪ್ರತಿ ಒಂಜಿ ಎಂಕ್ಲ ಆರು ಇದೇ ಒಂಜಿ ಬತ್ತದ ಎಂಕ್ಲೆಗ್ ಒಂಚೂರು ಧೈರ್ಯ ಬರ್ಪುಂಡು ಈ ಜಾಗಕ್ಕೆ. ಅಂಚ ಅಂಚ ಇದೇ ಮುಟ್ಟ ಎಂಕಲ್ ಕಂತದ್ದು ಉಂತಾದ ಅಂಚ ಮಸ್ತ್ ಜನ ಎಂಕಲ ಹಿತ ಕಮಿಟಿ ಇತ್ತಿನಾಗ ಬಂತೇರು ಪೂರ ಎಂಕ್ಲೆ ಪಂಡ ನವರಾತ್ರಿದ ಬಂದು ಒಂಚೂ ಒಂಚೂರು ಬರಿಯರ ಬಂಗ ಹಾಕೊಂಡು ಅಂಚ ಅಕಲ್ನ ಪೂರ ಒಂಜಿ ಸಹಕಾರ ಉಂಡು. ಅಂಚ ಅದು ನನ್ನ ದುಂಬುಗು ನಿಕಲ್ ಎಂಕಲ್ನ ಒಂಜಿ ಮೀ ಪ್ರತಿ ಒಂಜಿ ಇದ್ದೆಕ್ಲ ನಿಕಲ್ ಸಹಕಾರ ಮಲ್ಪೊಡು ಪಂದು ರಡ್ಡು ಪಾತೆರ ಪಣೊಂದು ಎನ್ನ ಪಾತೆರನ್ನು ಮುಕ್ತಾಯ ಮಲ್ಪೆ.
ಹಿಂಗೆ ಯಾಪ ಲೆಪ್ಪು ನಿಂದು ನವರಾತ್ರಿ ಕರಿದು ಒಂಜಿ ಲೆಪ್ಪ ಗ್ರೂಪ್ ಉಡ್ಲ ಪಾಟ್ನು ಬೊಕ್ಕ ಇಂಚಲ ಸತಿ ಸೇರಂದ ಮಾತೇರ್ನಲ್ಲ ನಂಬರ್ ಉಂಡು ಆರು ಮಲ್ಪುವೇರು.
ನವರಾತ್ರಿ
ಬೊಕ್ಕ ನಮ್ಮ ಮಾತೇರ್ಲ ಪಾತೇರ್ ನೋಡ್ದಕ್ಕ ಅಧ್ಯಕ್ಷರ್ನ ರಡ್ಡು ಪಾತೆರ ನಮಕೇನೋಡು ಅಂಚ ಅದು ಪುನಗ ಅಧ್ಯಕ್ಷರು ಒಂಜಿ ಚಾಮುಂಡೇಶ್ವರಿ ಅಪ್ಪನ ಒಂಜಿ ಸನ್ನಿಧಿದ ಬಗೆಟ್ ಒಂಜಿ ರಡ್ಡ್ ಪಾತ್ರ ಪಾತ್ರ ಬಂದು.
ಹ್ಮ್
ರೀತೆ ಇನ್ನೊಂದು ಬುಕ್ಕಾರ್ದು ಆರು ಎನ್ನೆಡ್ದೆಲ್ಲ ಹುಷಾರಿಲ್ಲ ದಾಯೆಪಂಡ ವಾಗಾರೆಗ್ಲ ಆರು ಫಸ್ಟ್ ಹೊತ್ತು ನಿಂದ ನಂಜನೆ ಶೇ ಇಂಬೆರುಲ್ಲೇರು ಶೇಖರ್ ಆರಾಗ್ಲ ನಾವು ಇಂದು ಬಂದದ್ದು ಅಂದ್ರೆ ಗಿರೀಶಣ್ಣ ಉಲ್ಲೇರು. ವಿಶೇಷ ನಮ್ಮ ಗಿರೀಶನ ಏತೋದ್ರ ಪ್ಲಾನ್ ಮಂತ್ರಿ ಎಂಕ್ಲು ಮಸ್ತ್ ಎಲ್ಲ ಕಾರ್ಯಕ್ರಮದ ಬಗ್ಗೆ ಪಾತ್ರ ಒಂದಿತ್ತ. ಆಂಡಲ ಈ ಕಲ್ಲು ಉಂತುನೇದಗೋಸ್ಕರ ಭಾರಿ ಕಾರ್ಯಕ್ರಮ ಒಂಚೂರು ಡಿಲೇ ಅಂಡ್ ಪಕ್ಕ ವಿಶೇಷ ಬಂದು ಬೊಕ್ಕ ಮುರಣಿ ಬಂಡ ಶೇ ಇಂಬೆರು ಗಿರೀಶಣ್ಣ ಬಂಡೇರು ನನ್ನ ಇಂಚ ಅಂಡ ಪಂಡ ಕಮಿಟಿ ಒಂದು ಗ್ರೂಪೇ ನಮ್ಮ ಸೈಲೆಂಟ್ ಉಂಡು. ನಮ್ಮ ಯಾವ ಕಾರ್ಯಕ್ರಮ ಎಂದು ಅಪ್ಪುಜಿ ಐಕೊಂಡು ಎಂಕ್ಲು ಮೀಟಿಂಗ್ ಮನ್ಪುಗ ಪಕ್ಕ ಅಧ್ಯಕ್ಷರ ಕೇಳಲೆ ಅಪ್ಪ ಬಂಡೇರು ಅಧ್ಯಕ್ಷರು ಬಂಡೇರು ಕಾ ಐತಾರ ದೀಲೆ ನಿಕ್ಲ ಐದು ಒಕ್ಕ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಮುಂದುವರೆದ. ಅಪ್ಪ ಗಿರೀಶಣ್ಣರ ಬಂಡೇರು ನಾನು ಈ ಕಾರ್ಯಕ್ರಮ ಇದ್ರಂಡ ನವರಾತ್ರಿ ಕಾರ್ಯದ ಈ ಕಾರ್ಯಕ್ರಮ ಬಾರಿ ಸೋಕು ಮನ್ಪುಗ ಪಕ್ಕ ಪೂರೆಲ್ಲ ಸಹಕಾರ ಜೊತೆ ದಾಯ ಪಂಡ ಯಾರ್ಯಾರಿಗೆ ಕಾಂಟ್ಯಾಕ್ಟ್ ಉಂಟು ಅಕ್ಲನಾಡೆ ಹೋದು ಒಂದು ಸಹಕಾರ ನಮ್ಮ ಪಡೆ ಒಂದು ದಾಯ ಗೊತ್ತನ ಈ ಇದು ಮಲ್ಲೊಂದು ಕ್ಷೇತ್ರ ಹೊಡ್ತಿನಂಡ ಭಾರಿ ಭಂಗ ಉಂಡು ಅದು ಗೊತ್ತುಂಟು ಪೂರ ಇರಲ್ಲ ನಿಕ್ಲು ಪೂರ ಕ್ಷೇತ್ರ ಬಂತು ನಾಕ್ಲಿ ಅಂಚ ಅವನು ಈ ಕ್ಷೇತ್ರ ನಮ್ಮ ಸೋಕಡು ಪೂರೆಲ್ಲ ಸೇರಿದ ಅಭಿವೃದ್ಧಿ ಬಂದದ್ದು ಈ ಕಾರ್ಯಕ್ರಮ ಎಡ್ಡೆ ಮನ್ಪು ಅಂದ್ರೆ ಒಂಜಿ ರಡ್ಡು ಪಾತ್ರ
ಅವೆಲ್ಲ ಕೊನೆ ಅಧ್ಯಕ್ಷರು ಒಂಜಿ ರಡ್ಡ್ ಪಾತ್ರ.
ಇನಿ ಚಾಮುಂಡೇಶ್ವರಿ ಕ್ಷೇತ್ರ ಅಕಲ್ನ ಗಿರೀಶರ್ನ ಅಕಲ್ನ ಇಂದೆಟ್ ಅರ್ನ ಅಮ್ಮ ದುಂಬುರ್ದಿಂಚ ಐತ ಒಂಜಿ ಅಪ್ಪೆನ ಸೇವೆ ಮಲ್ತೊಂದು ಮುಲ್ತಕ್ಲೆಗ್ ಕಷ್ಟ ಕಾರ್ಪಣ್ಯಗ್ ಪೂರ ಅಭಯ ಕೊರೊಂತಿನ ಅಂಚಿನ ಒಂಜಿ ಸಂದರ್ಭ. ಇನಿ ಎಂಚಿನ ಪನ್ನಗ ಆ ಕ್ಷೇತ್ರ ಒಂಜಿ ಉದ್ಧಾರ ಆವೊಡು, ಒಂಜಿ ಅಭಿವೃದ್ಧಿ ಆವೊಡು ಪಂಡುದು ಅಕ್ಲೆಗೆಲ ಒಂಜಿ ಎಲ್ಲೆ ಮಟ್ಟಡ್ ಮಲ್ಪುನಂಚಿನ ಒಂಜಿ ಅವು ಸಾಧ್ಯ ಇತ್ತಂಡೆ. ಆಂಡ ಕ್ಷೇತ್ರ ಒಂಜಿ ಈ ಊರ್ದಕ್ಲೆಗ್ ಸರಿಯಾದ ಒಂಜಿ ಆ ರೀತಿ ಎಡ್ಡೆ ರೀತಿಡ್ ಆವೊಡು ಪನ್ಪುನ ಒಂಜೇ ಒಂಜಿ ಸದುದ್ದೇಶಡ್ ಅಕುಲು ಮಲ್ದೆರ್. ಆಂಡ ಐನ್ ನಮ್ಮ ಸದುದ್ದೇಶ ನಮನ ಪನೋಡು. ದಾಯೆ ಪನ್ನಗ ಇತ್ತೆ ಎಂಕುಲು ಪನ್ನಗ ಕೆಲವು ಅವು ಅಕಲ್ನ ಇಲ್ಲದ ಅವು ಆ ಇಲ್ಲದ ಅಂದ ಇಲ್ಲದಕ್ಲೆಗ್ ಮಾತ್ರ ಕಷ್ಟ ಕಾರ್ಪಣ್ಯ ಪೋಲಿ. ಇತ್ತೆ ನಮ್ಮ ಕಣ್ಣೆದುರುಡು ಮಸ್ತ್ ಜನ ಪಿದಯ್ದಕ್ಲು ಬತ್ತದು ಕಷ್ಟಗ್ ಬರೊಂತೇರು. ಅಪಗ ಕಷ್ಟ ಪರಿಹಾರಗ್ ನಂಕ್ ಅಪ್ಪೆ ಚಾಮುಂಡೇಶ್ವರಿ ಬೋಡು. ಆಯ್ತು ಅಭಿವೃದ್ಧಿ ಕೆಲಸಕ್ಕೆ ನಂಕ್ ಪೋಯರೆ ನಮ್ಮ ಗೊಂದಲ ಹೌದೇ. ಕಷ್ಟ ಬಂದಾಗ ನಂಕ್ ಅಪ್ಪೆನಡೆಗ್ ಪೋಯರೆ ಬೋಡು. ಅಪಗ ನಮ್ಮ ಐಟ್ ಭಾಗ್ಯ ಅವಡು. ದಾಯೆ ಪನ್ನಗ ಅವು ದೇವಸ್ಥಾನ ದೇವರು ವಾ ನಮ್ಮ ಜನ್ಮ ಪುನರ್ಜನ್ಮ ಅಂಡಲ ಅವು ಶಾಶ್ವತ. ಒವ್ವೇ ಒಂಜಿ ಶಕ್ತಿ ನಮ್ಮ ದೇಟ್ ಅವು ನೆಲವಂತನ ಸಾಕ್ತದೆ. ಅಪ್ಪಗ ನಮಕ್ಕೆಂಜಿನ ಬಂದಾಗ ನಮ್ಮ ಒಂಜಿ ಆಯುಷ್ಯ ಕೊರ್ತಿನ ದೇಟ್ ನಮ್ಕೆ ತೀರುಂಡು ಆತ ನಮಕ್ ಐತ ಅಭಿವೃದ್ಧಿ ಕೆಲಸ ನಮ್ಮ ಭಾಗ್ಯವಾಡು. ಇಂದು ಒಂಜಿ ವಿಷಯ. ಇತ್ತೆ ಯಾನ್ ಪನ್ಪುನ ಪಂಡ ನನವರ ಐತ ಲಿಸ್ಟ್ ನಾನು ದೆತ್ತೊಂದು ದಾಯೆ ಪನ್ನಗ ಖುದ್ದು ಮುಕ್ಲೆಗ್ ಪೂರ ಎಂಕ್ಲೆ ಕುಲ್ಲುದು ಯಾನೇ ಕುಲ್ಲುದು ಮುಕ್ಲೆನ್ ಲೆತ್ತದೊಂಜಿ ಮೀಟಿಂಗ್ ಮಲ್ಪುಗ ಪೂರ ಯಾನೇ ಫೋನ್ ಮಲ್ಪ ಪೂರೆರೆಗ್ಲ. ಆಯ್ ಪನ್ನಾಗ ಪೂರ ನಮ್ಮೊಂಜಿ ಸಮಿತಿ ಬಂದ ಒಂಜಿ ಪುದರ್ ಪಾಡ್ದು ಆಯ್ ಬತ್ತಿಜಿಂದ ಬೊಕ್ಕ ಆ ಜನಕ್ಕಲ್ನ ವಿಶ್ವಾಸ ಕಳೆಯಣುವೆ ಅಕ್ಲಿಗೆ ಸರಿ ಮನವರಿಕೆ ಅವನು ದಾಯಪನ್ನ ಜನಕ್ಕಲೊಂಜಿ ವಿಶ್ವಾಸಡು ಒಂಜಿ ಆ ಕಮಿಟಿಗೆ ಸೇರಾದಿನಿ ಜನ ನಾಡು ನಾನು ಈಗ ಒರಿಯನೇ ಅಧ್ಯಕ್ಷ ಮಲ್ಪೆರೆ ಆಪುಜಿ, ಪೂರೆರ್ಲ ಮಲ್ಪೆರೆ ಆಪುಜಿ, ಒಂಜೊಂಜಿ ಅಂತ. ಆಂಡ ಜವಾಬ್ದಾರಿ ಪೂರೆರ್ಲ ಇತ್ತಿನಕ್ಲು ಒಂಜಿ ಊರುದ ಎದುರುಡು ಒಂಜಿ ತೋಜುನಂತಿನ ವ್ಯಕ್ತಿನಕ್ಲೆನ್ ವಿಶ್ವಾಸಡು ಒಂಜಿ ದೇವಸ್ಥಾನ ಆವು ಪನ್ಪುನ ವಿಶ್ವಾಸ ಬೈದೆ. ಕಷ್ಟ ಪೂರೆರ್ಗಳು ಉಂಡು. ತೆಂಕ್ಲೆಗ್ ಪೋಯಿ ನಂಬೇರು ಬನ್ಲಕನೆ ಗುರುತೆ ಉಮಾಮಹೇಶ್ವರ ಮುರಣಿ ಯಾನ್ ಬೊರ್ಚಿ ಬಣ್ಣಗಲ ಕೇಂದಿಜೆರ್. ಕುದ ಲಾಸ್ಟ್ ಆರು ಹಿರಿಯಾರು ಏಜಶೇಖರ್ ಆರು ಎಂಕ್ ಫೋನ್ ಮಲ್ತೊಂಡೇರು, ಅವು ಎಂಕ್ ಚೇಂಜ್ ಮಲ್ಪೆರೆ ಆಪುಜಿ.
ಬ್ರಹ್ಮಕಲಶ.
ಎನ್ನ ಆ್ಯಕ್ಚುಲಿ ಇಂಜಿನ ಬನ್ನಾಗ ಅವೇ ಬ್ರಹ್ಮಕಲಶದ ಎನ್ನ ಮಗನ ಮದಿಮೆ ಹಾ ಮೆಹಂದಿಲ ಅವೇ ಹೋರಾಡು. ಆಂಡಲ ಆರು ಆರು ಯಾನ್ ಬೊರ್ಚಿ ಬನ್ನಾಗ ಕೇಂದಿನ ಇರ್ನ ಪುದರು ಬೋಡೆ ಬಂಡೇರು. ಅಪಗ ಎಂಚಿನ ದೇವೆರ್ನ ಸಂಕಲ್ಪನ ದಾಲ ಮಲ್ಪೆರೆ ಆಪುಜಿ. ಆಂಡಲ ಎಂಕ್ಲು ಏತ್ ತೀರ್ಂಡು. ಆಂಡ ಅಂದುಲ ಅಂಚಿನ ಬನ್ನಾಗ ಅಂದು ನಮ್ಮ ಕೈ ಬೋಡ್ರೆ ಆಪುಜಿ. ಒಂದು ಸಂಕಲ್ಪ ಮಲ್ತದೆ ಇನ್ನು ನವರಾತ್ರಿ ಕರೀದು ಎಂಚ ಬೋಡು ಅಂಚ ಪಾತ್ರೆಗೆ ಅಂಚ ಇತ್ತೆ ಯಾನ ಸುರುಕೆ ನನೊಂಜಿ ಮೀಟಿಂಗ್ ನಮ್ಮಲ್ಲಿ ಎಪ್ಪುಗ ಅವ ತೂದು ಅವು ಪೂರೆಲ್ಲ ನಮ್ಮಲ್ಲಿ ಎತ್ತದು ಐಕ್ ಒಂಜಿ ಕರೆಕ್ಟ್ ಆಯಿನ ಒಂಜಿ ರೂಪುರೇಖೆ ಕೊರ್ಕ ಒಂಜೊಂಜಿ ಸೆಕ್ಷನ್ಗೆ ಒರಿಯರನ್ನು ಬುಡ್ದು ಅಕ್ಲು ಐತೆ ಕೆಲಸ ಮಲ್ಪಲೆಕ್ಕ ಮಲ್ತದೆ. ಡೋನರ್ಸ್ ನಡೆಗೆ ಒಂಜಿ ಪೋಪು ನಡೆ ಬೊಕ್ಕ ಶಾಸಕರೆಲ್ಲ ಪಂತನು ಮರಣ ಪನ್ನಾಗ ಪನ್ನಾಗ ಅಡೆಗೆ ಅರ್ನಡೆಗೆ ಪೋಡು ದಾಯ ಬಣ್ಣಾಗ ಇನಿ ನಂಗೆ ಸರ್ಕಾರದಿಂದ ಕೊನರ್ರೆ ದಲ ಆಪುಜಿ. ದಾಯ ಬಣ್ಣಾಗ ಅವು ಒಂಜಿ ಸರ್ಕಾರದ ಬಣ್ಣ ಒಂಜಿ ಇಂದೆ ಕಾನಾಗ ಐಕ್ ಬೋರ್ತಿನ ದಲ ಬೇತೆ ಒಂಜಿ ರಡ್ಡು ಮೂಜಿ ಮಲ್ಲಕ್ ಪತ್ತು ಬಣ್ಣಾಗ ಏನ್ ಶಾಸಕರನ್ನೆಲ್ಲ ಯಾನ್ ತೂಪೆ ಮುಟ್ಟುಡು ಒಂಜಿ ಸಾವಿರ ಜನ ಪೋಂಡ ಎಂಚಿನ ಮಲ್ಪುಂಡು. ಬೊಕ್ಕ ಐಟ್ ಏರ್ಲ ನನಗೆ ಆ ಸರ್ಕಾರನೇ ಬರಡು ಏರೇ ಪ್ರತಿನಿಧಿ ಬರಡು ಎಂಕುಲು ಪೂರ ಪ್ರತಿನಿಧಿನಕಲ್ನ ತೂತಿನಕಲು. ದಾಯ ಪನ್ನಾಗ ಆಪುನಿ ಒಂಜಿ ಸಾವಿರದ ಪತ್ತು ಜನತ ಬೇಲೆ ಮಾತ್ರ ಆಪುನಿ. ಆಂಡ ಆ ಪತ್ತು ಜನತ ಬೇಲೆ ಅವಳದಂಡ ಈ ಒಂಜಿ ಸಾವಿರ ಜನ ಅವಳು ಪೋನಾಗ ಅವು ಕಿರಿಕಿರಿ ಆಪುನಿ. ಎಂಕಲ್ ಆಲೋಚನೆ ಕೊಡು ಈ ಈತ್ ಜಂತ ಫೋನು ಈತ್ ಜಿಂತ ಎಂ ಪಿ ಅವಡು ಎಮ್ ಎಲ್ ಎ ಅವಡು ಈತ ಜನ ಪೋದು ನಮ್ಮ ಒಂದು ಪ್ರತಿನಿಧಿ ಮಲ್ತಿ ಪೂರೈಕ್ಲ ಅಕ್ಲೆನೆ ಇಂದು ಮಲ್ಪು ಅಲ್ಪ ಕಾನೂನು ಬೇತೆಪ್ಪುಂಡು. ಆಂಡಲ ಕೆಲವರ ಜನ ಬಂದಾಗ ಸಂಪರ್ಕಕ್ಕೆ ದಿಕ್ಕು ಇರತ್ತ ಅಂಚ ಅದು ಸಂಪರ್ಕಕ್ಕೆ ದಿಕ್ಕು ನೈಟ್ ಒಂಜಿ ಸಮಾಧಾನ ಒಪ್ಪುಂಡು. ಅಂಚ ಒಂಜಿ ಪಾತ್ರ ಕೆಲವರು ಸಂಪರ್ಕಕ್ಕೆಲ್ಲ ದಿಕ್ಕುಜೇರು ರಾಜಕೀಯ ಹೂ ಆ ರಾಜಕೀಯ ಇಲ್ಲ ಕೆಲವು ಅವು ಪೂರ ಒಪ್ಪುನಿ ಅಕ್ಕನ ಅಕ್ಕನ ಪ್ರತಿನಿಧಿ ರಾಜಕೀಯ ಮುಖ್ಯ ಅವರು ಪಕ್ಷ ಮುಖ್ಯ ಎಡ್ಡೆ ಕೆಲಸ ಮಲ್ಪುನೆ ವಾ ಪಕ್ಷ ಹಿಡಿತಿಲ್ಲ ಜನಕ್ಕೆ ಕೆಲಸ ಮಲ್ಪು ಅಂಚ ಅಂಚ ಅದು ಪುನಗ ನಮ್ಮ ಅಕ್ಲಿನ ಪೂರ ಸಂಪರ್ಕ ಹಾಕ ನಂಗೆ ನಮ್ಮೊಂಜಿ ಪಕ್ಷ ಹಿಡಿತಿಲ್ಲ ನಂಗೆ ಕುಳಂಜಿ ಪಕ್ಷದ ಅಕ್ಕಲ್ಲ ಎಲ್ಲ ಮಸ್ತ್ ಆತ್ಮೀಯರೇ. ದಾಯ ಬನ್ನಾಗ ಯಾನ ಏರಡಲ ಒಂಜಿ ಅಕ್ಲಿನ ಒಂಜಿ ಆ ಓಟು ಬಂದಾಗ ಮಾತ್ರ ಒಂಜಿ ಸಂದರ್ಭ ಆಗ್ತದೆ. ಬೇತೆ ಟೈಮ್ಲು ಯಾನ ರಾಜಕೀಯ ಮಲ್ಪರೆ ಯಾನ್ ಪೋಪುಜಿ. ದಾಯ ಬನ್ನಾಗ ಎಂಕ್ ಪೂರ ಎಲ್ಲ ಮಿಗ್ವಲ ನಕಲು ಎನ್ನ ಮಸ್ತ್ ನೆಟ್ಟುಲ್ಲೇರು ಎಂಕಲ ನಾಯಕರ ನಕಲು ಉಲ್ಲೇರು ನನಂಜಿ ಪಕ್ಷದ ನಾಯಕರ ನಕಲು ಎಂಕ್ ಆತಿ ಗೌರವ ಕೊಡ್ತಾರೆ. ಅಂಚ ಅದು ಪುನಗ ಒಟ್ಟಿಗೆ ಪೋಯಿ ಒಂಜಿ ನಿಘಂಟು ಮಲ್ತದ್ದು ನಮ್ಮ ಅವರ ಒಂಜಿ ಮೀಟಿಂಗ್ ಮಲ್ಪುಗ ಮೀಟಿಂಗ್ ಮಲ್ತದ್ದು ಆಯ್ನಾತು ಬೇಗ ಇರು ಇರ್ನ ಇಂದೆಟ್ ಮುಂದುವರಿಸಲಿ. ಬೊಕ್ಕ ಎಂಕಲ್ ಎಂಚಿನ ಸತ್ಯ ಸರ ಎಂಕಲ್ ಏತ್ ಕಷ್ಟ ಇತ್ತಲ್ಲ ಎಂಕಲು ಐನು ಒಂದು ಮಲ್ಪುವ. ಬೊಕ್ಕ ಆಂಡ ಎಂಕಲೆ ಒಂಜಿ ವಿಶ್ವಾಸ ಉಂಡು ಎಂಕಲು ಇಂದೇನೊಂಜಿ ಮಲ್ಪುವ ಪೂರೇರ್ನ ಒಮ್ಮತ ಮಲ್ತದ್ದು ಮಲ್ಪುವ ಇರೆಗೆ ಎಂಕುಲು ಪನ್ಪ ಇರ್ನ ಬೆರಿಟ್ ಎಂಕುಲು ಉಲ್ಲ ಈತ್ನೆಟದಾಲ ಎಂಕುಲು ಬೈಜಿ ಬಂದನಾಗ ಮನಸ್ಸು ಒಂಜಿ ಚಿಂತನೆ ಬುಡ್ಲೆ ಎಲ್ಲ ಮೀಟಿಂಗ್ ಮಾಡ್ತದೆ ಐನಾತ್ ಬೇಗ ಸಕ್ರಿಯ ಮಲ್ಪುಗ ಬೊಕ್ಕ ಎಂಕ್ಲೆಗೆಲ್ಲ ಬೊಕ್ಕ ಒಂಜಿ ತಿಂಗಳದ ಉಲಾಯಿಡ್ ದಳನ ಪೂರ ವ್ಯವಸ್ಥೆ ಮಲ್ತದೆ. ನಮ್ಮ ಧರ್ಮ ನಮ್ಮಂದು ಪೂರ ನಂಗೆ ಬೋಡು ಆಂಡ ನಮ್ಮ ದೇವಸ್ಥಾನದ ನಮ್ಮ ಕಟ್ಟುಪಾಟಾದ ನಮ್ಮ ಸಂಸ್ಕಾರ ನಮ್ಮ ಜೋಕುಲಿಗೆ ನಮ್ಮ ಧರ್ಮ ನಮ್ಮ ಕಲ್ಪವಾಡು ಪೂರ ಎಲ್ಲ ಸೇರಾಗ ನಮ್ಮ ಅರ್ನ ಕ್ಷೇತ್ರಗಿಂತೆಲ್ಲ ನಮ್ಮ ನಮಗೆ ಜವಾಬ್ದಾರಿ ಕೊಡ್ತೇವೆ ಪೂರ್ವರಿಗೆಲ್ಲ. ಅಧ್ಯಕ್ಷ ಬಂದ್ಬೇಟಿಗೆ ಯಾರು ಒರಿ ಆಗ್ತದೆ ನಿಕ್ಲು ಪೂರ ಅಧ್ಯಕ್ಷನಕ್ಲೆ ನಿಕ್ಲು ಪೂರ ಒಂಬತ್ತರ ನಮ್ಮ ಒಂದು ಕೆಲಸ ಮಲ್ಪುಗ ಇಲ್ಲಿ ಅಪ್ಪನ ನಿಕ್ಲು ಮಲ್ಪುನ ನಿಕ್ಲ ಕುಟುಂಬ ನಿಕ್ಲ ಜೋಕುಲು ಅಲ್ಲೆಲ್ಲ ಕೆಲಸ ಮಲ್ತಾನಾಗ ದಳ ನಮ್ಮಲ್ಲ ಕಷ್ಟ ಪರಿಹಾರ ಆಪುಂಡು. ನಮ್ಮ ದಾಲ ದೇವಸ್ಥಾನ ಆಗ್ಬೇಟಿಗೆ ದೇವಸ್ಥಾನ ಏರು ಬೆಂತೆ ಅವು ಪೂರ ಆಪುಂಡು. ಇಲ್ಲ ಸೋಮೇಶ್ವರ ಪೂರ ಸೋಮೇಶ್ವರ ದೇವಸ್ಥಾನ ಲೆಪ್ಪಂದನೆ ಎತ್ತೋ ಜನ ಕೆಲಸ ಮಾಡ್ತೇವೆ. ಆ ಸಮಿತಿ ಆಪುನ ಇಂಚ ಕರಸೇವೆ ತಾತದೆ ಕೆಲವು ದೇವಸ್ಥಾನಕ್ಕೆ ಆ ಕೆಲವು ದೇವಸ್ಥಾನಕ್ಕೆ ಕರಸೇವೆ ಆಗ್ತದೆ. ವ್ಯಾಘ್ರ ಚಾಮುಂಡೇಶ್ವರಿ ಅಕ್ಲು ಪೂರ ಆ ಒಂದು ಸಮುದಾಯದ ಒಂದು ಸಮುದಾಯದ ದೇವಸ್ಥಾನ ಬಂದಾಗ ಬತ್ತದ ಬೆನೊಂದು ಉಪ್ಪೇರು ಅಕ್ಲೆ ಪನಿಯರಜ್ಜಿ ತೆಂಕಲ ದೇವಸ್ಥಾನ ಇಲ್ಲ ಅಂದೆಟ್ಟಿತ್ತಿಲ್ಲ ಕೆಲಸ ಮಲ್ಪನ ಅಕ್ಲು ಮಲ್ತೊಂದು ಇಲ್ಲ ಬೇತೆ ಅಕ್ಲು ಅಕ್ಲು ಬರ್ಪೇರು ಕೆಲಸ ಮಲ್ಪೇರು ಪೋಪೇರು ಅಕ್ಲಿಗೆ ಆಯ್ತಂದು ಉಂಡು.
ನಮ್ಮ ನುಡಿನ ಮಾತ ಕೇಂಡ ಬಾರಿ ಖುಷಿ ಆಂಡ್. ದಯ ಬಂದಂಡ ದೇವಸ್ಥಾನದ ಒಟ್ಟಿಗೆ ನಮ್ಮ ಮಾತ ಎಂಚ ಉಪ್ಪೋಡು, ಜೋಕ್ಲೆಗ್ ಸಂಸ್ಕಾರ ಎಂಚ ಕಲ್ಪಾವಡು, ನಮ್ಮ ಮಾತ ಎಂಚ ಒಂಜಿ ದೇವಸ್ಥಾನ ಆಡು ಕುಟುಂಬದವಡು ನನೊಂಜಿ ಆಡು ಬಕ್ಕೊಂಜಿ ಆಡು ನಮ್ಮ ಇನ್ನು ನಮ್ಮ ದೇವರಿಗೋಸ್ಕರ ಪೊಪ್ಪುನ ಪನ್ಪುನ ವಿಚಾರವನ್ನು ನಂಗೆ ತೆರಿಪಾಯರು. ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಧನ್ಯವಾದಗಳು. ಹೀರೆ.